ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅದಕ್ಕಿಂತ ಮುಂಚೆ ನೀವು ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಎಲ್ಲರೂ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಒಳ್ಳೊಳ್ಳೆ ಮಾಹಿತಿ ನಮ್ಮ ಚಾನಲಿಂದ ನಿಮಗೆ ಲಭಿಸುತ್ತದೆ ಎಂದು ನಾನು ಹೇಳುತ್ತೇನೆ. ವಿಶೇಷ ಚೇತನರಿಗೆ ಅದು ಏನಪ್ಪ ಅಂದರೆ ಗುಡ್ ನ್ಯೂಸ್. ದೆಹಲಿ ಸರ್ಕಾರದಿಂದ ವಿಶೇಷ ಚೇತನರ ಆರೈಕೆದಾರರಿಗೆ ಮಂತ್ಲಿಯಾಗಿ 6,000 ರೂಪಾಯಿ ಕೊಡಲು ಅನುಮತಿಯನ್ನು ನೀಡಿದ್ದಾರೆ. ಅದನ್ನು ಯಾವುದಕ್ಕೋಸ್ಕರ ನೀಡಿದ್ದಾರೆ ಅಪ್ಪ ಅಂತಂದರೆ, ವಿಶೇಷ ಚೇತನರು ಇರುವಂಥ ಮನೆಯಲ್ಲಿ ಆರೈಕೆ ಮಾಡಲು ಬಹಳ ಕಷ್ಟಕರವಾದಂಥ ಸಂದರ್ಭಗಳು ಉಂಟು. ಅದಕ್ಕೋಸ್ಕರ ಅವರ ಮನೆಯ ಪರಿಸ್ಥಿತಿಯನ್ನು ನೋಡಿಕೊಂಡು, ಆ ವಿಶೇಷ ಚೇತನರ ಪರಿಸ್ಥಿತಿಯನ್ನು ನೋಡಿಕೊಂಡು ಅವರಿಗೆ ಮಂತ್ಲಿ 6,000 ರೂಪಾಯಿ ಕೊಡಲು ಇಚ್ಛಿಸಿದ್ದಾರೆ. ಅದು ಯಾಕೆ ಕೊಡ್ತಾರೆ ಅಂತಂದರೆ, ಆ ವಿಶೇಷ ಚೇತನರನ್ನು ನೋಡಿಕೊಳ್ಳಲು ಯಾವುದೇ ರೀತಿಯಾಗಿ ನಮಗೆ ಕೊಡುವಂಥ 800 ರೂಪಾಯಿ, 1400 ರೂಪಾಯಿದಲ್ಲಿ ನೋಡಿಕೊಳ್ಳಲು ಆಗುವುದಿಲ್ಲ ಅಂತಂದು, ಅದಕ್ಕೋಸ್ಕರ ದೆಹಲಿ ಸರ್ಕಾರ ಒಂದು ಒಳ್ಳೆಯ ತೀರ್ಮಾನಕ್ಕೆ ಬಂದಿದೆ ಅಂತಂದು ನಾವು ಹೇಳ್ಬೋದು. ಇದನ್ನು ಯಾರು ಕ್ರಿಯೇಟ್ ಮಾಡಿದಾರಪ್ಪ ಅಂತಂದರೆ, ದೆಹಲಿ ಸರ್ಕಾರದ ಮುಖ್ಯಮಂತ್ರಿಗಳಾದ ರೇಖಾ ಗುಪ್ತಾ ಅವರು ಇದನ್ನು ಪ್ಲಾನ್ ಮಾಡಿ ಅನುಮೋದನೆಯನ್ನು ನೀಡಿದ್ದಾರೆ. ಇದು ಸ್ಪೆಷಲ್ ಆಗಿ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ವಿಶೇಷ ಚೇತನರಿಗೆ ಒಳ್ಳೆಯದಾಗಲಿ, ಅವರು ಕೂಡ ಜನಸಾಮಾನ್ಯರಂತೆ ಬದುಕಲಿ ಎಂದು ವಿಶೇಷ ಚೇತನರ ಆರೈಕೆದಾರರಿಗೆ ಮಂತ್ಲಿಯಾಗಿ 6,000 ರೂಪಾಯಿ ಕೊಡಬೇಕೆಂದು ತೀರ್ಮಾನ ಮಾಡಿದ್ದಾರೆ. ಇದು ಇವತ್ತಿನ ಇಷ್ಟು ಮಾಹಿತಿ ಆಗಿತ್ತು ಫ್ರೆಂಡ್ಸ್. ಇನ್ನೂ ಒಳ್ಳೆ ಮಾಹಿತಿಯನ್ನು ನಾವು ತರುತ್ತೇವೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೈ ಹಿಂದ್, ಜೈ ಕರ್ನಾಟಕ.